ಹೂ ಕೊಯ್ಯುವಾಗ ಎಂತ ಹೇಳಿದ್ರೆ ಸ್ವಲ್ಪ ಉದ್ದ ತೊಟ್ಟನ್ನು ಇಟ್ಕೋಬೇಕು.
ಹೀಗೆ ಪ್ರತಿ ಹೂವನ್ನು ಈ ಥರನೇ ತೊಟ್ಟಿಗೆ ಸಣ್ಣ ಹೋಲ್ ಮಾಡಿಕೊಂಡು.
ಮತ್ತು ಜಾಗ್ರತೆ ಸ್ವಲ್ಪ.
ಹೌದು. Hi friends, welcome to Kundapura Henmakla lifestyle. Friends, ನಾವಿವತ್ತು ದಾರ ಇಲ್ಲದೆ ಹೂವನ್ನು ಕಟ್ಟುವುದನ್ನು ತೋರಿಸ್ತೀವಿ. ಇದೊಂಥ ಈ ಹೂವಿನ ಹೆಸರು ಏನಂತ ಗೊತ್ತಿಲ್ಲ
ಸ್ವಲ್ಪ ಉದ್ದುದ್ದ ಚೊಟ್ಟನ್ನು ಉದ್ದುದ್ದ ಇಟ್ಕೋಬೇಕಾಯ್ತಾ.
ನೋಡಿ, ಇದ್ರ ಹೂವಿನ ಹೆಸರು ಏನಂತ
ನಮ್ಗೆ ಗೊತ್ತಿಲ್ಲ, ನೀವು ಗೊತ್ತಿದ್ದವ್ರು ಕಮೆಂಟ್ ಮಾಡಿ. ಇದು ಸೂರ್ಯಕಾಂತಿ ಹೂ ಥರನೇ ಇದೆ, ಆದರೆ ಸೂರ್ಯಕಾಂತಿ ಹೂ ಅಲ್ಲ ಇದು. ಈಗ ಮಳೆಗಾಲದಲ್ಲಿ ಜಾಸ್ತಿ ಆಗುತ್ತೆ ನೋಡಿ.
ಇನ್ನು ಇದು ಸಣ್ಣದಾಯ್ತು, ದೊಡ್ಡದು ಮಾಡಬೇಕಿತ್ತು, ತೊಟ್ಟನ್ನು ದೊಡ್ಡದು ಇಡಬೇಕಿತ್ತು.
ನೋಡಿ. ಇವ ಇವಾಗ ಫಸ್ಟು ನಾವೇನು ಮಾಡ್ಕೊಳ್ಳೋಣ ಅಂದರೆ ಈ ಹೂವನ್ನೆಲ್ಲ ಕೊಯ್ಕೊಳ್ಳೋ. ಅಂದರೆ ನೋಡಿ, ಇಲ್ಲಿ ಕೊಯ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಈ ಥರ ಜಾಗ ಗದ್ದೆ ಹತ್ರನ.
ಇದು ಗದ್ದೆ ಹತ್ರ ಆಯಿತಾ.
ಹಾಗಾಗಿ ನಾವು ಫಸ್ಟ್ ಇದನ್ನು ಕಲೆಕ್ಟ್ ಮಾಡ್ಕೊಳ್ಳೋಣ ಹೂವನ್ನು. ಸ್ವಲ್ಪ ಕೈ ಜಾಗ್ರತೆ ಮಾಡ್ಕೊಳ್ಬೇಕು. ಇಲ್ಲಿ ಏನು ಏನು ಅದರೊಳಗೆ ಇದ್ರೂ ಗೊತ್ತಾಗೋದಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ತೋರುತ್ತೆ ನೋಡಿ.
ಕಳೆ ಗಿಡ ಅಂತಾರೆ. ಒಂದು ಸಲ ಎಲ್ಲಾದರೂ ನಿಮ್ಮ ತೋಟದಲ್ಲಿ ಎಲ್ಲಾದರೂ ಬಂದರೆ ಮತ್ತೆ ಅದು ಹೋಗೋದಿಲ್ಲ ಆಯಿತಾ. ಹಬ್ಬುತ್ತಾ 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 ಹೋಗ್ಬಿಡುತ್ತೆ ಕಳೆ ಗಿಡ. ಎಷ್ಟು ಚೆನ್ನಾಗಿದೆ ನೋಡಿ, ವಾವ್ ಸೂಪರ್
ಹ್ಞೂ ಬೊಕ್ಕೆ ಮಾಡಿದ್ರೆ ಇನ್ನೂ ಚೆನ್ನಾಗಿ ತೋರತ್ತೆ ಅನ್ಸತ್ತೆ ನೋಡಿ, ಬೊಕ್ಕೆ ಥರ.
ಚೆನ್ನಾಗಿದೆ ನೋಡಿ
ಇದು ನೋಡಿದ್ ಇದ್ರ ನೋಡುವಾಗ ನೋಡಿ ನಿಮಗೆ ಆ ಎಂಥ ಬ್ರೀ ಯಾವುದದು
ಜರ್ಬೆರ.
ಸೇವಂತಿ ಹೂವು ಒಂದು.
ಜರ್ಬೆರ ಜರ್ಬೆರ ಅಂತ ಅನ್ಸತ್ತೆ ನೋಡಿ ಹತ್ತಿರದಿಂದ ನೋಡುವಾಗ. ಅದು ಸ್ವಲ್ಪ ದೊಡ್ಡ ದೊಡ್ಡ ದಳ ಬರುತ್ತೆ, ಸಣ್ಣ ದಳ.
ಬಟ್ ಇದು ಕಳೆ ಗಿಡ ಆಯ್ತಾ ನೋಡಿ, ಎಷ್ಟು ಹಬ್ಕೊಂಡಿದೆ ಅಂತೇಳಿ. ಇದಿಷ್ಟು ಹಬ್ಕೊಂಡಿದೆ. ಒಂದು ಸಲ ಬಂದರೆ ತೋಟಕ್ಕೆ, ನಿಮ್ಮ ತೋಟಕ್ಕೆ ಏನಾದರೂ ಇದು ಒಂದು ಸಲ ಏನಾದರೂ ಗಿಡ ಬಂದರೆ ಮತ್ತೆ ಅದು ಹೋಗೋದಿಲ್ಲ ಆಯಿತಾ ನೋಡಿ.
ಈಗ ನಾವಲ್ಲಿ ಆಚೆ ಕೂತ್ಕೊಂಡು ಇದನ್ನು ನೇಯೋಣ ಆಯಿತಾ, ಹೇಗಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಈಗ ಹೂವೆಲ್ಲ ಕೊಯ್ಕೊಂಡು ಬಂದು ಇಟ್ಕೊಂಡಿತ್ತು ನೋಡಿ,
ಹೂವು ಕೊಯ್ಯುವಾಗ ಎಂತ ಹೇಳಿದ್ರೆ ಸ್ವಲ್ಪ ಉದ್ದ ತೊಟ್ಟನ್ನು ಇಟ್ಕೋಬೇಕು, ಇಲ್ಲಾಂದರೆ ಕಟ್ಟಲಿಕ್ಕೆ ಸ್ವಲ್ಪ ಇದಾಗೋದು.
ಕಟ್ಟಲಿಕ್ಕೆ ಒಳ್ಳೆ ಆಗತ್ತೆ ಅದಕ್ಕೆ. ನೋಡಿ, ಮೊದಲಿಗೆ ಒಂದೊಂದೇ ಹೂವನ್ನು ಕಟ್ತಾ ಹೋಗೋಣ.
ಹೂ ಕೊಡು ಇಟ್ಕತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ, ಜರ್ಬೇರ ಥರನೇ ಇದೆ.
ಈ ಥರ ಫಸ್ಟ್ ಹೋಲ್ ಮಾಡಿಕೊಂಡು ಅದಕ್ಕೆ ಹಾಕ್ಕೊಳ್ಬೇಕು ನೋಡಿ. ಹಾಕ್ಕೊಳ್ತಿದ್ದು ನೋಡಿ, ಹೀಗೆ ಎಳಿಬೇಕು. ಹೀಗೆ ಪ್ರತಿ ಹೂವನ್ನು ಈ ಥರನೇ ತೊಟ್ಟಿಗೆ ಸಣ್ಣ ಹೋಲ್ ಮಾಡಿಕೊಂಡು ಇನ್ನೊಂದು ಹೂವನ್ನು ಸೇರಿಸ್ಬೇಕು ನೋಡಿ. ತುಂಬ ಈಸಿ ಇದು. ಇದನ್ನು ಉದ್ದ ಚೊಟ್ಟಿರೋ ಯಾವ ಹೂವಲ್ಲಾದರೂ ಮಾಡ್ಬೋದು, ಚೆನ್ನಾಗಾಗತ್ತೆ ನೋಡಿ.
ಮತ್ತು ಜಾಗ್ರತೆ ಸ್ವಲ್ಪ.
ಹೌದು, ಇಲ್ಲಿ ಹೋಲ್ ಮಾಡ್ಕೊಳ್ಳೋದೇ ಸ್ವಲ್ಪ ನೋಡಿ, ಚೂರು ಹೋದರೆ ಹೋಗಿ ಹೋಗುತ್ತೆ.
ಹೋಯಿತು, ಹೋದರೆ ಹೋಯಿತು.
ಅದಕ್ಕೆ ನೀವು ಪಿನ್ ಪಿನ್ ಸಹಾಯದಿಂದ ಹೋಲ್ ಮಾಡ್ಕೊಳ್ಬೋದು, ಅದು ಈಸಿ ಆಗತ್ತೆ ನಿಮಗೆ. ಕೈಯಲ್ಲಿ ಮಾಡೋದು ಕಷ್ಟ. ನಾವಿಲ್ಲಿ ಗದ್ದೆ ಸೈಡ್ ಬಂದಿತ್ತಲ್ವ, ಹಾಗಾಗಿ ಏನೂ ತೊಗೊಂಡು ಬಂದಿಲ್ಲ.
ನೋಡಿ, ಹೀಗೆ ಎಲ್ಲ ಹೂವನ್ನು ಸೇರಿಸ್ಕೊಳ್ಳೋಣ. ಎಲ್ಲ ಮುಗ್ದ್ಮೇಲೆ ಒಂದ್ಸರಿ ತೋರಿಸ್ತೀನಿ.
ನೋಡಿ, ನಮ್ಮ crown ರೆಡಿಯಾಗಿದೆ ಈಗ. ನೋಡಿ, ಚೆನ್ನಾಗಿ ಬಂದಿದೆ. ಈಗ ಕ್ರೌನನ್ನು ರಾಣಿಗೆ ಹಾಕಿ ಹೇಗಾಗುತ್ತಂತ ನೋಡೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ಕ್ರೌನು ತುಂಬ ಚೆನ್ನಾಗಿ ಬಂದಿದೆ. Natural Crown ಇದು. ಮಕ್ಕಳಿಗೆಲ್ಲ ಈ ರೀತಿ ಮಾಡಿಕೊಟ್ರೆ ತುಂಬ ಖುಷಿ ಪಡ್ತಾರೆ ಮಕ್ಕಳು.
ಈ ಹೂವು ಮಳೆಗಾಲದಲ್ಲಿ ಜಾಸ್ತಿ ಆಗುತ್ತಲ್ಲ, ನೀವು ಸಹ ನಿಮ್ಮನೆ ಮಕ್ಕಳಿಗೆ ಇದೇ ಥರ crown ಮಾಡಿ ಆ ಮಕ್ಕಳಿಗೆ ತೊಡಿಸಿ ಆಯಿತಾ, ತುಂಬ ಖುಷಿ ಆಗುತ್ತೆ ಮತ್ತು ಚಂದ ಕಾಣುತ್ತೆ. ಇದು ಯೆಲ್ಲೋ ಕಲರಲ್ಲಿದೆ ಅಲ್ವಾ, ಬೇರೆ ಹೂವಲ್ಲೂ ಸಹ ನೀವು ಮಾಡ್ಬೋದು.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.